ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜುಲೈ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಚಾಮುಂಡಿಬೆಟ್ಟದಲ್ಲಿ ಚಾಮುಂಡೇಶ್ವರಿ ವರ್ಧಂತಿ ಅಂಗವಾಗಿ ನಡೆದ ಉತ್ಸವಕ್ಕೆ ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್, ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕ ಜಿಟಿ ದೇವೇಗೌಡ ಹಾಗೂ ಇನ್ನಿತರರು ಚಾಲನೆ ನೀಡಿದರು.
ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಸಂಸ್ಕೃತದಲ್ಲಿ ವರ್ಧಂತಿ ಉತ್ಸವ ಅಂತ ಕರೀತಾರೆ, Kannada ದಲ್ಲಿ ಹುಟ್ಟುಹಬ್ಬ ಅಂತಾರೆ, ಇಂಗ್ಲೀಷಲ್ಲಿ ಬರ್ತಡೇ ಅಂತಾರೆ. ನಾವು ಹೇಗೆ ಮನೇಲಿ ಹುಟ್ಟುಹಬ್ಬ ಆಚರಣೆ ಮಾಡ್ತೇವೆ, ಅದೇ ಥರ ಅಭ್ಯಂಜನ ಸ್ನಾನ ಅಂದರೆ ಎಣ್ಣೆ ಸ್ನಾನ ಮಾಡಿಸ್ತಕ್ಕಂಥದ್ದು ಇವತ್ತಿನ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಬೆಳಗ್ಗೆ ಎಣ್ಣೆ ಸ್ನಾನ, ಅಭ್ಯಂಜನ ಸ್ನಾನ ಮಾಡಿಸಿ ಮಹಾನೀಯ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ ಹಾಗೂ ಅಮ್ಮನವ್ರಿಗೆ ಅಮ್ಮನವ್ರ ಅಲಂಕಾರ, ಚಾಮುಂಡೇಶ್ವರಿ ಅಲಂಕಾರ ಇಂದಿನ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ವರ್ಧಂತಿ ಅಂದ್ರೆ ಅವಳಿಗೆ ಮಾಡ್ತಾ ಇರ್ತಕ್ಕಂಥದ್ದು. ಆಷಾಢ ಕೃಷ್ಣ ಪಕ್ಷ ರೇವತಿ ನಕ್ಷತ್ರ ಯಾವತ್ತು ಬರ್ತಾ ಅವತ್ತು ವರ್ಧಂತಿ ಉತ್ಸವ ಆಚರಣೆ ಮಾಡ್ಕೊಂಬಾರ್ದು. ಹಾಗೆ ಇವತ್ತು ಚಿನ್ನದ ಪಲ್ಲಕ್ಕಿಯಲ್ಲಿ ಉತ್ಸವ ಆಗೋದು ಅಮ್ಮನವ್ರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಒಂಬತ್ತುವರೆಗೆ ಮಹಾಮಂಗಳಾರತಿ ಆಗುತ್ತೆ. ಅದಾದ ನಂತರದಲ್ಲಿ ಚಿನ್ನದ ಪಲ್ಲಕ್ಕಿಯಲ್ಲಿ ಉತ್ಸವ ಆಗುತ್ತೆ. ಅದು ಕಣ್ ತುಂಬ್ಕೋಬೇಕು ಅನ್ನೋದೇ ನಮ್ಮ ಆಸೆ ಆಗಿರ್ತಕ್ಕಂಥದ್ದು. ರಾಜವಂಶಸ್ಥರು ಚಾಲನೆ ಕೊಡ್ತಾರೆ. ಹಾಗೆ ಸಾಯಂಕಾಲ ಎಂದಿನಂತೆ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಅಭಿಷೇಕ ಆಗುತ್ತೆ. ಅಭಿಷೇಕ ಆದ ನಂತರ ದರ್ಬಾರ್ ಉತ್ಸವ ಇರುತ್ತೆ. ಅರಮನೆಯಲ್ಲಿ ಯಾರ ಮಹಾರಾಜರು ದರ್ಬಾರ್ ಉತ್ಸವ ಮಾಡ್ತಾರೆ, ಅದೇ ರೀತಿಯಲ್ಲಿ ದರ್ಬಾರ್ ಉತ್ಸವ ಆಗುತ್ತೆ. ಇಂದಿನ ವಿಶೇಷವಾಗಿರ್ತಕ್ಕಂಥದ್ದು.
ಗುರುಗಳೇ, ಇವತ್ತು ವಿಶೇಷವಾಗಿ ಹೆಣ್ಮಕ್ಳು ಜಾಸ್ತಿ ಬಂದಿದ್ದಾರೆ. ಆ, ಮತ್ತೆ ಇಷ್ಟು ವಾರಕ್ಕೆ ನೋಡಿದ್ರೆ ಈ ವಾರ ತುಂಬಾ ಫ್ರೀಯಾಗಿ ಸಾಧಾರಣವಾಗಿ ನಡೀತಾ ಇದೆ. ಅಂದ್ರೆ ಆ, ಮಹಿಳೆಯರು ಹೆಚ್ಚಾಗಿ ಬರ್ತಾ ಇರೋದ್ರಿಂದ ಜೊತೆಗೆ ಆ, ಏನು ದೇವ್ರ ದರ್ಶನ ಏನಾಗ್ತಾ ಇದೆ, ಆರಾಮಾಗಿ ಆಗ್ತಾ ಇದೆ. ಇಷ್ಟು ಗಜಬಿಜಿ ಇರ್ತಿತ್ತಲ್ಲ, ಇರ್ತಾ ಇಲ್ಲ. ಆ, ಹೇಗ
ಅಂದ್ರೆ ಗಜಿಬಿಜಿ ಇರ್ತಾ ಇಲ್ಲ ಅಂತಂದ್ರೆ ನಾವು ಕೇಳಿದ ಪ್ರಶ್ನೆ ಅಂದ್ರೆ ನಾನು ಹೇಳಿದೆ ಮೊದಲನೇ ಹೋದ ವಾರ ನಿಮ್ಮ ಮುಖಾಂತರವಾಗಿ ಎಲ್ಲ ಎಂಟು ಗಂಟೆಗೆ ಬನ್ನಿ ಅಂತ ಹೇಳಿದ್ದೆ. ಅದರಿಂದ ಅವರ ಟೈಮ್ ನೋಡ್ಕೊಂಡು ಅವ್ರಿಗೆ ಬಂದಿದ್ದಾರೆ. ಸುಲಲಿತವಾಗಿ ದರ್ಶನ ಆಗುತ್ತೆ. ಸರ್ಕಾರದವ್ರು ಏನೇನು ಸೌಲಭ್ಯ ಕೊಡ್ತಾರೆ ಸದುಪಯೋಗ ಪಡಿಸ್ಕೊಂಡು ದರ್ಶನ ಮಾಡಬೇಕು ಅನ್ನೋದೇ ನಮ್ಮ ಆಸೆ ಆಗಿರ್ತಕ್ಕಂಥದ್ದು. ಚಾಮುಂಡೇಶ್ವರಿ ಅಲಂಕಾರ ಇದು. ಚಾಮುಂಡೇಶ್ವರಿ ವಿವಿಧ ಬೇರೆ ಹೂಗಳಿಂದ ಆಗಿರ್ತಕ್ಕಂಥದ್ದು. ಬೆಂಗಳೂರಿನವ್ರ ಸೇವಾರ್ಥ ಇದು. ಬೆಂಗಳೂರಿನವ್ರು ಪ್ರತಿ ವರ್ಷ ಅವರೇ ಮಾಡ್ತಾರೆ, ಈ ವರ್ಷನೂ ಅವರೇ ಮಾಡ್ತಿರ್ತಕ್ಕಂಥ.
ಇಂದು ಆಷಾಢ ಮಾಸದ ರೇವತಿ ನಕ್ಷತ್ರ ದಿನ ಬೆಟ್ಟದಲ್ಲಿ ಅಮ್ಮನವ್ರ ವರ್ಧಂತಿ ಅಂತ ನಾವು ಆಚರಿಸ್ತೀವಿ. ಶ್ರೀಮನ್ ಮಹಾರಾಜ ಮುಮ್ಮಡಿ ಕೃಷ್ಣ ಒಡೆಯರ್ ಅವರು ಇದೇ ದಿನ ಅವರ ಆಳ್ತಾ ಇರುವಂತ ಸಮಯದಲ್ಲಿ ಉತ್ಸವ ಮೂರ್ತಿಯನ್ನು ಸ್ಥಾಪಿಸಿದ್ರು. ಇದು ಅವರ ಪಂಚಾಂಗದ ಪ್ರಕಾರ ಹುಟ್ಟಿದ ದಿನಾನು ಕೂಡ. ಈ ನಿಟ್ಟಿನಲ್ಲಿ ಆವತ್ತಿಂದ ಇವತ್ತವರೆಗೂ ಈ ಪದ್ಧತಿ ಮುಂದುವರಿತಾ ಬಂದಿದೆ. ಇವತ್ತು ಸಹ ಅದೇ ಒಂದು ಪಾರಂಪರೆ ಮುಂದುವರಿತಾ, ಆವತ್ತು ಕೂಡ ಇವತ್ತು ಕೂಡ ಅದೇ ಸಂಕಲ್ಪ, ನಮ್ಮ ನಾಡಿನ ಸಮಸ್ತ ಜನರಿಗೆ ಒಳ್ಳೆಯ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿಯನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡಿದೆ.
ಚಾಮುಂಡಿ ಅಮ್ಮಕ್ಕೆ, ಚಾಮುಂಡಿ ಅಮ್ಮಕ್ಕೆ, ಚಾಮುಂಡಿ ಅಮ್ಮಕ್ಕೆ, ಚಾಮುಂಡಿ ಅಮ್ಮಕ್ಕೆ. ಸಮಸ್ತ ನಾಡಿನ ಜನತೆಗೆ ತಾಯಿ ಚಾಮುಂಡೇಶ್ವರಿ ವರ್ಧಂತಿ ಶುಭಾಶಯಗಳು. ನಿಮ್ಮ ನಿಮ್ಮ ಕುಟುಂಬಕ್ಕೆ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ರಾಜ್ಯಕ್ಕೆ ಒಳ್ಳೆ ಬೆಳೆ ಬೆಳೆ ಆಗ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಜೈ ಚಾಮುಂಡಿ, ಜೈ ಚಾಮುಂಡಿ, ಜೈ ಚಾಮುಂಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.